ಚಿತ್ತರಗಿ ದಿವ್ಯಜ್ಯೋತಿ ಶ್ರೀ ವಿಜಯ ಮಹಾಂತ ಶಿವಗಳನ್ನು ಹಾಗೂ ಡಾಕ್ಟರ್ ವಿಜಯ ಮಹಾಂತ ಸ್ವಾಮಿಗಳನ್ನು ಮನದಲ್ಲಿ ನೆನೆಯುತ್ತಾ ಗುರುಮಹಾಂತ ಸ್ವಾಮಿಗಳವರ ಪಾದಕಮಲಗಳನ್ನು ನಮಿಸುತ್ತಾ ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರರಂದು ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಕಾರ್ತಿಕೋತ್ಸವ ಹಾಗೂ ಲಘು ರಥೋತ್ಸವ ಕಾರ್ಯಕ್ರಮವು ಶ್ರೀ ವಿಜಯ ಮಹಾಂತೇಶ್ವರ ಕರ್ತೃಗದ್ದಿಗೆಯಲ್ಲಿ ಜರುಗಲಿದ್ದು, ಸಾಯಂಕಾಲ ಐದು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮವು ಪ್ರಾರಂಭವಾಗಲಿದೆ. ದಯವಿಟ್ಟು ಎಲ್ಲ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಸದ್ಭಕ್ತರು ಆಗಮಿಸಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಕಾರ್ತಿಕೋತ್ಸವ ಹಾಗೂ ಲಘು ರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊತೀನಿ.
ಸಕಲ ಸದ್ಭಕ್ತರಲ್ಲಿ ಮತ್ತು ತರುಣ ಸಂಘದಲ್ಲಿ ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈ ವರ್ಷದ ಕಾರ್ತಿಕೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗೋದ್ರಿಂದ ಸಕಲ ಸದ್ಭಕ್ತರು ಎಲ್ಲರೂ ಬಂದು ವಿಜಯ ಮಹಾಂತ ಶಿವಗಳ ಕೃಪಾ ಕಟಾಕ್ಷವನ್ನು ಪಡೆದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಎಲ್ಲರೂ ಜರುಗಿಸೋಣ ಮತ್ತು ವಿಜೃಂಭಣೆಯಿಂದ ರಥೋತ್ಸವ ಕಾರ್ಯಕ್ರಮವನ್ನು ಮಾಡಿ ಅತಿ ವೈಭವಪೂರ್ವಕವಾಗಿ ದೀಪಾಲಂಕಾರವನ್ನು ನಮ್ಮ ತರುಣ ಸಂಘದ ಎಲ್ಲ ಪದಾಧಿಕಾರಿಗಳು ಮಾಡಿದ್ದಾರೆ. ಅದನ್ನು ಆನಂದಿಸಿ ವಿಜಯ ಮಹಾಂತ ಶಿವಗಳ ಕೃಪೆಗೆ ತಾವು ಪಾತ್ರ ಆಗಬೇಕಂತಂದು ಹೇಳಿ ಎಲ್ಲರಿಗೂ ಮನವಿ ಮಾಡುತ್ತಾ, ಬೇಗನೆ ಅವತ್ತು ಬಂದು ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲರೂ ಪುನೀತರಾಗೋಣ ಎಂದು ನನ್ನ ವಿನಂತಿ ಮಾತು.